ಇಬ್ರು ಮೇಡಮ್ ಅವರು ನಮ್ಮ ಹುಡುಗರಿಗೆ ಡ್ರೆಸ್ಸಿಂಗ್ ಮಾಡೋ ಬದ್ಲಿ ಬರೀ ಮೊಬೈಲ್ ನೋಡ್ತಿದ್ರಂತ. ಅವರು ದಯವಿಟ್ಟು ಹೊಳ್ಳಿ ಅಳ್ಕೊಂಡು ಮನೆಗೆ ದೊಡ್ಡ ತ್ರಾಸಿದ್ರು ಹಂಗೆ ಹೋಗ್ಯಾರ. ಮೊಬೈಲ್ ನೋಡಕ್ಕೆ ಬರ್ತಾರೆ ಏನು ಇವರು? ಸಾರ್ವಜನಿಕನ ಇದನ್ನ ನೋಡಕ್ಕೆ ಬರ್ತಾರೆ ಇವ್ರು ಇಲ್ಲಿ ದವಾಖಾನೆಗೆ?
ಪದೇ ಪದೇ ವರದಿಗಳನ್ನು ಮಾಡಿದರೂ ಎಚ್ಚೆತ್ತುಕೊಳ್ಳದೇ ಇರುವಂತಹ ಈ ಸರ್ಕಾರಿ ಆಸ್ಪತ್ರೆಯ ಲಜ್ಜೆಗೆಡಿತನ ಏನಿದೆಯಲ್ಲ, ಇವತ್ತು ಬಠಾ ಬಯಲಾಗಿರುವಂಥದ್ದು. ಇವತ್ತು ಸಿಬ್ಬಂದಿ ನಮ್ಮ ಜೊತೆ ಇದ್ದಾರೆ, ಅವರೇ ಮಾರಾಮಾರಿಯಾಗಿ ಹೊಡೆದಾಡಿಕೊಂಡಿರುವಂಥದ್ದು. ಒಬ್ಬರಿಗೊಬ್ಬರು ದಿನಾಲೂ ಇದು ಕದನ ಇದ್ದೇ ಇರುವಂಥದ್ದು. ಇವತ್ತು ಊರಿನ ಹಿರಿಯರು ಪ್ರಮುಖವಾಗಿ ಎಲ್ಲ ಜನರು ಇಲ್ಲಿ ಬಂದು ನೆರೆದಿದ್ದಾರೆ. ಇವತ್ತು ಸ್ವತಃ ಆರೋಗ್ಯ ಇಲಾಖೆಯ ಮೇಲಾಧಿಕಾರಿಗಳು ಇತ್ತ ಒಂದಿಷ್ಟು ಗಮನವನ್ನು ಹರಿಸಬೇಕಾಗಿದೆ. ಸ್ವತಃ ಅಧಿಕಾರಿಗಳು ಒಳಗಡೆ ಇರುವಂಥದ್ದು ಮತ್ತು ಇಲ್ಲಿ ಸಿಬ್ಬಂದಿಗಳು ಹಲ್ಲೆಗೊಳಗಾಗಿದ್ದವರು ಏನಿದ್ದಾರೆ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸೋಣ.
ನಾವು ರೀ ಸುಮ್ಮ ಒಲಿ ಹಚ್ಚಾಕತ್ತಿದ್ದೀವಿ ರೀ, ನೀರು ಕಸಾಕ ರೀ. ತುಳಸಿ ಗಿಡ ನಮ್ದಂತೆ ಅಂದಳ್ರಿ. ತುಳಸಿ ಗಿಡ ನಮ್ದು ಐತವ, ನಾ ಮುದ್ದೇಬಾಳ್ದಾಗಿಂದ ತಂದಿದ್ದೈತಿ ಅಂತಂದೆ. ಏ ರಂಡಿ, ನೀನು ನನ್ನ ದವಾಖಾನೆಗಿಂದ ತೊಗೊಂಡು ಹೋಗಿಯಲೇ ಬೋಸಡಿ ಅಂದಳ್ರಿ. ಅಂದ್ರೂ ನಾ ಸುಮ್ಮನೆ ಆದಿನಿ. ಎಲೇ ಚಿನಾಲಿ ರಂಡಿ ಅಂದಳ್ರಿ, ಚಿನಾಲಿ ರಂಡಿ ಅಂದಳ್ರಿ.
ಚಿನಾಲಿ ರಂಡಿ ಬೋಸಡಿ ಕುಡ್ಕುರ್ ಕಟ್.
ನಾ ಅದಕ್ಕೂ ಸುಮ್ಮ ಆದೆ ರೀ. ಎಲೆ ಊರು ಮಂದಿ ಕರ್ಕೊಂಡ್ಬಂದು ಹಡಸ್ತೀನಿ ರೀ, ಹಡಸ್ತಿಲೇ ಅಂತಂದಳ್ರಿ. ನಾವು ಅಂಥದ್ದಲ್ಲ ಗೊತ್ತಿಲ್ಲ, ನಾವು ಅಂಥ ಮಂದಿನೂ ಅಲ್ಲ. ನಮಗೆ ನಾವು ಯಾವುದು ತಪ್ಪು ಮಾಡಂಗಿಲ್ಲ, ನಿನ್ನಂಗೆ ತಪ್ಪು ಮಾಡೋದು ನಾ ಮಾಡೋದಿಲ್ಲ ಅಂತ ಹೇಳ್ದೀನಿ ರೀ. ನಾ ಹೇಳೋಣ ನನ್ನ ಮಗ ಸುಮ್ಮನೆ, ಮಮ್ಮಿ ಏನು ಮಾಡಬೇಡ ಸುಮ್ಮಿರು ಮಮ್ಮಿ ಅಂದನ್ರಿ. ನಾ ಸುಮ್ಮನೆ ಅದೀನಪ್ಪ ಅಂತಂದೆ. ಏ ರಂಡಿ ಬಾರ್ಲೆ ಅಂತ ಹಿಂಗೆ ಕಟ್ಗೆ ತೊಗೊಂಬಂದಳ್ರಿ. ಕಟ್ಗೆ ತೊಗೊಂಬಂದು ನನಗೆ ಹೊಡಿತಾಳೆ ಬಾ ಅಂತ ನನ್ನ ನಾ ಸರ್ದೇನಿ ರೀ. ನಾ ಸರಿ ಅನ್ರಿ, ನನ್ನ ಮಗ ಬಿಡು ಮಮ್ಮಿ ಅಂದನ್ರಿ. ಬಿಟ್ಟೆನ್ರಿ. ಬಿಟ್ಕೊಳ್ಳೆ ನಾ ಸುಮ್ಮನೆ ಒಳಗೆ ಹೋಗೀವ್ರಿ. ನನ್ನ ಸೊಸೆಗೆ ಹೊಲಸು ಹೊಲಸು ಬೇದಳ್ರಿ. ಬೇದ್ರೂ ಸುಮ್ಮನೆ ಅದೀನಿ ರೀ. ಸುಮ್ಮ ಇದ್ಗಳು 4 ಸಲ ನನ್ನ ಮನೆ ತುಡುಗು ಮಾಡಿದಾರೆ. ಮನೆ ತುಡುಗು ಮಾಡಿ ಕಿಟಕಿ ಮುರ್ದಾರಿ, ಎಲ್ಲ ಮುರ್ದಾರಿ, ತೆಜರಿ ಕೀಲಿ ತೊಗೊಂಡಾರಿ. ನನ್ನ 2.5 ತೊಲಿ ತಾಳಿ ಚೈನಾ ಹೋಗ್ಯದ ರೀ, ಎಲ್ಲ ಹೋಗ್ಯದ. ಮೊದಲೇ ಸಲದ್ರಿ, ಫಸ್ಟ್ನೇ ಸಲದ್ರಿ ಅದು, ಫಸ್ಟ್ನೇ ಸಲ ಅಣ್ಣನ ರೀ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾನು ಸುಮ್ಮನೆ ಆದೆ ರೀ.
ಅಕ್ಕವ್ರಿಗೆ ಇಷ್ಟೆಲ್ಲ ಬೆಳವಣಿಗೆಗಳು ನಡೀತಾ ಇದಾವಲ್ಲ, ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ನೀವು?
ತಂದೀನಿ ರೀ, ಹಾಂ ತಂದೀನಿ ರೀ.
ಮಾತನಾಡಿದಿರಾ ಅಂತ? ಏನ್ ಹೇಳ್ತಾರೆ ಅವರೆಲ್ಲ?
ಅವ್ರು ಏನೂ ಹೇಳಿಲ್ರಿ, ಏನೂ ಹೇಳಿಲ್ರಿ. ಇಲ್ಲಮ್ಮ ನೀವೇ ಸುಮ್ಮಿರಮ್ಮ ಅಂತಂದ್ರಿ.
ಹಾ ಹಾ ಹಾ
ನಿನ್ನ ಮಗ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾನ, ಸುಮ್ಮಿದ್ ಬಿಡಮ್ಮ ಅಂದರು.
ಹ್ಮ್ ಹ್ಮ್
ಆಯ್ತು ರೀ ಸರ್ ಅಂತಂದೆ. ಆದರೂ ನೀವು ಒಂದು ಜರ ನಮ್ಗೆ ಎಚ್ಚರಿಕೆ ಇದು ಮಾಡಿರಿ ನೀವು ಅಂತಂದೇನು ರೀ. ಇಲ್ಲಮ್ಮ ಕ್ವಾರ್ಟರ್ಸ್ನಾಗ ಇವೆಲ್ಲ ಮಾಮೂಲು ಅಂದರ್ರಿ ಅವರು ಅಧಿಕಾರಿಗಳು.
ಯಾರು ಹೇಳಿದ್ರು ನಿಮ್ಗೆ? ಹಾ, ಈ ವೈದ್ಯಾಧಿಕಾರಿಯಿಂದ ಹಿಡ್ಕೊಂಡು ಎಲ್ರೂನ ಹೆಂಗೆ ಅಂತ?
ನಾ ಹಾಂ ಅಲ್ಲಿ ಮತ್ತು DC ಆಫೀಸಿಗೆ ಹೋದೇನಿ ರೀ.
ಓಕೆ.
DC office letter ಕೊಟ್ಟೇನಿ ರೀ, ಅದನ್ನು ಯಾರೂ ಎನ್ಕ್ವೈರಿ ಮಾಡಲಿಲ್ಲ ರೀ. ಆಮೇಲೆ DHO ಕಡೆ ಹೋದೇನಿ ರೀ, ಲೆಟ್ರ್ ಕೊಟ್ಟೇನಿ ರೀ, ಅಲ್ಲಿ ಯಾರೂ ಏನೂ ಹೇಳಿಲ್ಲ ರೀ. ಮತ್ತು ಇನ್ನೂ ತನಕ ಆದ್ರೂ ಪೊಲೀಸ್ ಕಂಪ್ಲೇಂಟ್ ಮಾಡೀನಿ ರೀ. ಪೊಲೀಸರು ಬಂದು ಎನ್ಕ್ವೈರಿ ಮಾಡಿದ್ರಿ, ನೋಡಿದ್ರಿ, ವಾಪಸ್ ಏನು ನನಗೆ ಏನೂ ಹೇಳಿಲ್ಲ ರೀ ಉತ್ತರ. ಇನ್ನೂ ತನಕ ಆದ್ರೆ ನಾ 2.5 ವರ್ಷ ಆತು ರೀ. ನಾ ಕಷ್ಟದಾಗ ಈಕಿ ನಮ್ಮನೆ ಮಾಡಾಕತ್ತಾಳ್ರಿ. ನಾವು ಇಲ್ಲಿ ತನಕ ನಿಮ್ಗೆ ಗಮಕ ತಂದಿಲ್ಲ, ಈ ಸಲ ಫಸ್ಟ್ ಟೈಮ್ ತಂದೀನಿ.
ಏನ್ ಹೇಳ್ತೀರಮ್ಮ, ಈಗ ನಿಮ್ಮ ಗಂಡನ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಅಂತ?
3 ವರ್ಷ ಆತ್ರಿ ನಾವು ಈಗ ಇಲ್ಲಿ ಬಂದು. ಯಾಕ ಒಂದ್ಸಲ ಹೋಗ್ಲಿ ಬಿಡು, ಜಗಳ ಎಲ್ಲಾರ್ದ ಯಾವ್ದೈತಿ, ಸುಮ್ನ ಇದ್ರ ಆತಂದ್ ನಾವ್ ಸುಮ್ನ ಅದೀವ್ರಿ. ನಾವ್ ಸುಮ್ ಇದ್ರು ಮತ್ತ ಬಿಡಾತಿಲ್ರಿ ಅವ್ರು. ಜಗಳ ತಕೊಳದ ತಕೊಳದ ಅವ್ರ ಮನ್ಯಾನವ್ರ ಮ್ಯಾಗ ಶಾರ ಬೈಯುದ ಹೊಲಸು ಹೊಲಸು. ನಮಗ್ ಮಾತ್ ಬರೋದಿಲ್ರಿ ಅವ್ ಮಾತಾಡಕ್. ಆ ನಮನಿ ಬೈತಾರ್ರಿ ಅವ್ರು ನಮ್ಗೆ. ನಾನು ಈಗ ಸಲ ಬಿಡುದ ಬೇಡ, 3 ವರ್ಷ ಆತಿದ್ ಹಿಂಗ್ ಮಾಡಾಕತ್ತ, ಜನ್ಮ ತೆಗಾಕು ಹೇಸಂಗಿಲ್ಲ, ಬರೀ ಸೀಳಿ ರಕ್ತ ಕುಡಿತೀನಿ ರಕ್ತ ಕುಡಿತೀನಿ ಅಂತಂದ್ರ ನಮಗೂ ಹೊಟ್ಟಿ ರುಮ್ ಅನ್ನತ್ರಿ. ನಾವ್ ಮನಿ ಬಿಟ್ಟವ್ರು ಕಾಲ್ ಹೋಗುದಿಲ್ರಿ. ಯಾರಾರ ನಮ್ಮ ಅತ್ತಿ ಕರ್ಕೊಂಡು ಯಾರ್ಯಾರ ಬರೋರ ಅಲ್ರಿ ಮನಿಗೆ ಒಂದ್ 4 ಮಂದಿ ಹಚ್ಕೊಳ್ಳೋಣ. ಕುಡ್ಕುರಿಗೆ ರೊಕ್ಕ ಕೊಟ್ಟು ನೀ ಕುಡ್ಕುರ್ ಜೋಡಿ ಬೀಳ್ತಿ, ಅದ್ ಮಾತ್ ಮಾತಾಡಿದ್ರೆ ಸಿಟ್ಟು ಬರೋದಿಲ್ರಿ ಮನ್ಷ್ಯಾಗ. ಯಾರ ಜೋಡಿ ಬೀಳ್ತಿ ನಾನು, ಕರೆ ಹಚ್ಚ ಬಾ ನೀ ನನಗೆ ಅಂದಾಗ ಮತ್ತೆ ಸುಮ್ನೆ ಈಗ.
ಇನ್ನು ದೌರ್ಜನ್ಯಗೊಳಗಾದ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಏನಾಯ್ತು?
ಸರ, ಬೆಳಗ್ಗೆ ಹೊತ್ತಂಟ್ರ ನಮ್ಮ ಫ್ಯಾಮ್ಲಿ ಜೋಡಿ ಜಗಳ ತೆಗೆದ್ರು, ನಮ್ಮ ತಾಯಿಯವ್ರ ಜೋಡಿ ನಮ್ಮ ಹೆಣ್ಮಕ್ಳ ಜೋಡಿ ಜಗಳ ತೆಗೆದಿದ್ರು. ನಾನು ಹಿಂಗ್ಯಾಕೆ ಮಾಡ್ತೀರವ ಅಂತ ಕೇಳಿದೆ. ನಾನು ಕೇಳಿದಗಳು ಏನಂದ್ರೆ ಬರೀ ಒಂದು 20 ರೂಪಾಯಿ ಕುಂಡಾಲಿ ಸರ್, ಬರೀ ಒಂದು 20 ರೂಪಾಯಿ ಕುಂಡಾಲಿ ರೀ ಅದು. ಕುಂಡಾಲಿ ಇದು ಹಾಸ್ಪಿಟ್ಲ್ ಅಂತಂದ್ರಿ. ಹಾಸ್ಪಿಟ್ಲ್ ಅಂತಲೇ ಕೊಟ್ಬಿಡ್ರವ ಅವ್ರಿಗೆ ಅಂತಂದೆ ನಾನು. ಬೇಡ, ಅದು ಒಂದು ತುಳಸಿ ಕಟ್ಟಿ ಹಚ್ಚಿದ್ದೀವಿ, ತುಳಸಿ ಗಿಡ ರೀ ಅದು. ಅದ್ರ ಸಂಬಂಧ ಈ ನಮ್ಮನೆ ಗಲಾಟೆ ಮಾಡಿದ್ರಿ. ಗಲಾಟೆ ಮಾಡಿದ್ದಕ್ಕೆ ಇಲ್ಲಿ ಹಾಸ್ಪಿಟ್ಲಕ್ಕೆ ನಾನು ಡ್ಯೂಟಿ ಮಾಡಕ್ಕೆ ಬಂದೆ. ಡ್ಯೂಟಿ ಮಾಡೋಕೆ ನನಗೆ ಬಿಡವಲ್ರಾಗ್ಯಾರ ಸರ್. ಮತ್ತೊಂದು ಯಾವುದೋ ಒಂದು ಡ್ರೆಸ್ಸಿಂಗ್ ಅಂತ ಬರ್ತೈತಿ, ಯಾವುದೋ ಒಂದು ಡೆಲಿವರಿ ಅಂತ ಬರ್ತೈತಿ, ಅದಕ್ಕೆ ಕೇರ್ ತೊಗೋಬೇಕಂತಂದ್ರೆ ಇವ್ರು ನನಗೆ ಹಾಸ್ಪಿಟ್ಲಾಗ ಡ್ಯೂಟಿ ಮಾಡಕ್ಕೆ ಬಿಡವಲ್ರಿ ಸರ್. ಒಟ್ಟು ಹೊಡಿದು ಬಡಿದು ನನಗೆ ಫಸ್ಟ್ವಾಗಿ ಹೇಳ್ತೀನಿ ರೀ, ನನಗೆ ಒಂದು 4-5ರಿಂದ 7 ಏಟ ಹೊಡೆದ್ರಿ. ಹೊಡೆದುಗಳೇ ನಾನು ಹಂಗೆ ಮಾಡಬಾರ್ದಕ್ಕ ಅಂತ ಇಷ್ಟು ಸ್ವಲ್ಪ ಮುಟ್ಟಿದ್ದಕ್ಕರೆ ರೀ ಸರ್. ಅದಕ್ಕೆ ಇದು ಇಷ್ಟು ವಿಷಯ ದೊಡ್ಡದಾಗೈತೆ ರೀ ಸರ. ನಾನು ಅದಕ್ಕೆ ಸಾರ್ವಜನಿಕರಿಗೆ ಕುಡ್ಸೀನಿ ರೀ ಸರ. ಸಾರ್ವಜನಿಕರ ಮಾಹಿತಿ ಮ್ಯಾಗ ನನಗೆ ಏನಾಗುತ್ತೆ, ಏನು ಪರ್ಮಿಷನ್ ಕೊಡ್ತಾರ, ನನಗೇನು ಒಳ್ಳೇದಾಗುತ್ತೆ ಏನು ಕೆಟ್ಟದಾಗುತ್ತೆ ಗೊತ್ತಿಲ್ಲ ಸರ್.
ಈಗ ಮೊದಲನೇ ಒಂದು ಇನ್ಸಿಡೆಂಟ್ ಆಗಿತ್ತು, ಆ ಇನ್ಸಿಡೆಂಟ್ ಆದಾಗ ನಾವು ವರದಿ ಮಾಡಿದ್ವಿ.
ಸರ್ ನನಗೆ ನಾಲ್ಕನೇ ಬಾರಿ ಆಗಿದ್ದು ಇದು. ಆ ಹೆಣ್ಮಗಳು ಪದೇ ಪದೇ ಜಗಳ ತೆಗಿತಾ ಸರ್. ಮತ್ತು ನನ್ನ ಮನೆ ತುಡುಗಾದಾಗ ಕೊತ್ತಿ ಗೌಡಪ್ಪ ಕಾಕ ಅಂತ ಅದಾನ್ರಿ, ಅವ್ರ ಕಡೆ ಸಿಕ್ಕಿದ್ದಾರೆ ಇವರು. ನನ್ನ ಮನೆ ಬೀಗ ಹೊಡಿ ಮುಂದಕ್ಕೂ ಸಿಕ್ಕಿದ್ದಾರೆ, ಎಲ್ಲದ್ರಾಗೂ ಸಿಕ್ಕಿದ್ದಾರೆ ಸರ್.
ಈಗ ಸದ್ಯಕ್ಕೆ ಅಧಿಕಾರಿಗಳು ಏನ್ ಹೇಳ್ತಾರೆ ಇಲ್ಲಿ?
ಅಧಿಕಾರಿಗಳಿಗೆ ನಾನು ಮಾಹಿತಿ ಮುಟ್ಸೀನಿ ಸರ್. ಮಾಹಿತಿ ಮುಟ್ಸಿದ್ರು ಅಧಿಕಾರಿಗಳು ಗಮನಕ್ಕೆ ತಗೊಳ್ಳೋಲಾಗ್ಯಾರ.
ಈ 3 ದಿನಗಳ ಹಿಂದ್ಗಡೆ ನಾ ಮೈ ದವಾಖಾನೆ ತೋರ್ಸಕ್ಕೆ ಬಂದೀನಿ ರೀ. ಇಲ್ಲಿ ತೋರ್ಸಕ್ಕೆ ಬಂದ ಹೊತ್ನಾಗ ಆ ಹೆಣ್ಮಗಳು ಹೊಲಸು ಹೊಲಸು ಬೇಯಾಕತ್ತಿದ್ಲು. ಬೇಯ್ಬೇಡಕ್ಕ, ಹಂಗ್ಯಾಕೆ ಬೈತಿ, ಯಾರನ್ನ ಬೈತಿ ಅಂತ ನಾ ಕೇಳಿದೆ. ಯಾಕೆ ಬೈತಿ ಅಂತಂದ್ರೆ ಎಲ್ಲ ಹೆಂಗೆ ಬೇಕು ಹಂಗೆ ಬೈದಾಡಿದ್ಲು, ಡಾಕ್ಟರ್ಸ್ನು ಬೈದಾಡಿದ್ಲು, ಸ್ಟಾಫ್ ನರ್ಸ್ನು ಬೈದಾಡಿದ್ಲು, ಎಲ್ಲ ಬೇಯಾಕತ್ತಿದ್ಲು. ನಾನು ಹೋಗೋವರೆಗೆ ಒಂದು 10 ನಿಮಿಷ ಸುಮ್ಮ ಕೊಡವ, ನಾನು ಡ್ರೆಸ್ಸಿಂಗ್ ಮಾಡ್ಸ್ಕೊಂಡು ಹೋಗ್ತೀನಿ, ಆ ನಂತರ ಬೇಕಾದ್ರೆ ನೀನು ಬೈ ಅಂತಂದು ಹೇಳಿದೆ ನಾನು. ಎದಕ್ಕೆ ಬೈದೆ ಅಂತ ಕೇಳಿ ಹೇಳ್ತಾ ಒಟ್ಟು ಎಂತ ಬೇಕಂತ ಮಾತು ಬೈತಾಳ. ನಾನು 15 ದಿವಸ ದವಾಖಾನೆ ಬರಕ್ಕೆ 15 ದಿವಸ ಇದನ್ನೇ ಕೇಳೋದಾಗತ್ತೆ ಹೆಣ್ಮಗಳದಲ್ಲ. ಕೆಲಸ ಮಾಡೋರು ಇವರು, ಬೈಯೋಕೆ ಆಕಿ ಮತ್ತು ಕೆಲಸ ಮಾಡಿ ಯಾಕೆ ಬೇಸ್ಕೋಬೇಕು ಅವರು?
ಹೌದು.
ಇವ್ರು ನರ್ಸ್ಗಳು ಇರ್ತಾರೆ ಮಕ್ಕಳಲ್ಲಿ, ಇವ್ರು ಅಂತೇಳಿ ಹೊರಗಡೆ ಚಾ ತರಕೊಳ್ಳಿ, ಎದಕ್ಕೆ ಹೋಗಿದಂತ ಚಾ ನಾಷ್ಟ ಮಾಡಕ್ಕೆ ಹೋಗ್ಲಿ, ಅವಾಗ ಅವ್ರು ಏನೋ ಬಂದು ಪೇಷಂಟ್ ಮುಟ್ಟಲ್ಲ, ಡ್ರೆಸ್ಸಿಂಗ್ ಮಾಡಲ್ಲ, ಯಾರು ಮಾಡಲ್ಲ. ಮಾಡ್ಬೇಕಾದ್ರೆ ಆಗೋಣ ಮಾಡ್ಬೇಕು ಬಂದು.
ಓಕೆ.
ಅಲ್ಲ ಸರ, ಪ್ರೈವೇಟ್ ದವಾಖಾನೆ ತೋರಿಸಿದ್ರಪ್ಪ ಅಂತಂದ್ರೆ ಇಲ್ಲಿ ಮೆಡಿಕಲ್ ಆಗಿರ್ತೈತಿಲ್ಲ, ಹೌದ್ರಾ? ಈಗ ಇಲ್ಲಿ ತೊಗೊಂಬಂದಿವಪ್ಪ ಅಂತಂದ್ರೆ ಡಿಲಿವರಿ ಯಾರು ಜವಾಬ್ದಾರಿ ರೀ?
ಇವ್ರದೇ ಜವಾಬ್ದಾರಿ.
ಅವ್ರಿಲ್ಲ ಇವ್ರಿಲ್ಲ ಅಂದ್ರೆ ಹೆಂಗೆ ರೀ?
ಅಂದ್ರೆ ಇಲ್ಲಿ ಆಸ್ಪತ್ರೆ ಹೇಗಿದೆ, ಟ್ರೀಟ್ಮೆಂಟ್ ಹೇಗಿದೆ ಅಂತ?
ಯಾರೂ ಇಲ್ರಿ ಇಲ್ಲಿ. ಆಕೆ ತಿಮ್ಮ ಅದಾಳ್ರಿ, ನಾವು ಭೀಮವ್ರಿ, ನಮಗೆ ಸಂಬಂಧ ಇಲ್ಲ, ಡಾಕ್ಯುಮೆಂಟ್ಸ್ ತೊಗೊಂಬ ಅಂತಂದ್ಲು.
ಭೀಮವ್ವ ಅಲ್ಲ.
ಈಕೆ ಹೆರಿಗೆ ಮಾಡಿಸ್ಕೊಂತಾಳಂತ್ರಿ. ಹೌದ್ರಾ? ಹೊಳ್ಳಿ ನಾವು ಆಂಬುಲೆನ್ಸ್ ಕರೆಸಿ ನಮ್ಮ ಸ್ವತಃ ನಮ್ಮ ಹೆಣ್ಮಕ್ಳ ಡೆಲಿವರಿ ಕಂಟಿ ದವಾಖಾನಿಗೆ ಹೋದ್ವಿ, ಅಲ್ಲೇ ತೋರಿಸಿದ್ದು ನಾವು.
ಓಕೆ.
ಹೌದ್ರಾ? ಡಾಕ್ಯುಮೆಂಟ್ಸ್ ತೊಗೊಂಬಂದ್ರೆ ಡೆಲಿವರಿ ಮಾಡಿಸ್ತೀವಿ, ಇಲ್ಲಿಕ್ಕಿಲ್ಲ ಅಂದ್ರೆ ಹೆಂಗಾಗತ್ತೆ ಹೇಳ್ರಿ? ಮತ್ತು ಇದು ಇರಂಗಿಲ್ಲ ಸರ, ಈಗಿಲ್ಲ ಅಲ್ರಿ ಇದು.
ಎಲ್ಲ ತರ್ಬೇಕು.
ಯಾರು ಸಹ ಇದ್ರೆ ಚಲೋ ಐತಿದು. ಮತ್ತು ಎದಕ್ಕೆ ಅದಾರ ಇವ್ರು ಹಂಗಾರ?
ಒಟ್ಟು ಅವ್ಯವಸ್ಥೆ ಐತಿ ಆಸ್ಪತ್ರೆಯಲ್ಲಿ, ಅಧಿಕಾರಿಗಳ ನಿರ್ಲಕ್ಷ್ಯ ಇದೆ ಅಂತ.
ಹೌದ್ರಿ, ಏನಿಲ್ಲ ರೀ, ಯಾರು ಕೇಳಲ್ರಿ.
ಈಗ ಹಿರಿಯರು ನಮ್ಮ ಜೊತೆ ಇದ್ದಾರೆ, ಮಾತನಾಡ್ಸೋಣ ಆಸ್ಪತ್ರೆ ಬಗ್ಗೆ ಏನ್ ಹೇಳ್ತಾರೆ ಅಂತಕ್ಕಂಥದ್ದನ್ನ.
ಹಾಂ ಅಲ್ಲ ಸರ್, 24 ತಾಸು ನಮ್ದು ಇಲ್ಲೇ ಪ್ಲಾಟ್ ಅದ ಸರ್.
ಹೇಗೆ ಕೈ ಬಿಡ್ರಿ.
ಇಲ್ಲೇ ಸೈಡ್ ಇಡ್ತೀನಿ ನಾನು.
ಹ್ಮ್
ಸೈಡ್ ಅವ್ರು ಏನೇನು ಮಾಡ್ತಾರ ಅಂತ ಎಲ್ಲ ನಾನು ನೋಡೀನಿ ರೀ.
ಹ್ಮ್
ಅವ್ರೇನಪ್ಪ ಇಲ್ಲೇ ಕೆಬ್ಬಣ ತುಡು ಮಾಡಿ ರಾತ್ರಿನೂ ಮಾರಿದ್ರು. ಟಮ್ ಟಮ್ನ ಕೆಬ್ಬಣ್ಣನೂ ಹೋಗೈತಿ, ಅವ್ರ ಮನೆ ಕಿಲಿ ಮುರಿದು ಸತ್ಯನ ಉಣದ್ ಕರೆ ಐತಿ.
ಹ್ಮ್ ಹ್ಮ್ ಹ್ಮ್
ಇದನ್ನಕ್ಕ ನೋಡ್ಕೊತದಿ ನಾವು. ಆ ಹುಡುಗ ಕೆಬ್ಬಣ ತುಡು ಮಾಡಿ ನೋಡ್ರಿ ಪಕ್ಕ ನಾನು. ಹಿಂದೆ ಹೋಗಿದ್ದೈತಿ ನಾನು ಹೊಲ ಸತಿ ಕೆಬ್ಬಣ ತುಡು ಮಾಡ್ಯಾರ ಅವರು. ತುಡು ಮಾಡಿ ಎಲ್ಲ ದವಾಖಾನೆ ಇಟ್ಟಾರ ಅವರು.
ಹ್ಮ್ ಹ್ಮ್. ಅಲ್ಲ, ಆ ಹೆಣ್ಮಗಳು ತುಂಬಾ ದೌರ್ಜನ್ಯ ಮಾಡ್ತಾಳಂತೆ, ಯಾರ್ ಬೇಕಾವ್ರಿಗೆ ಬೇಯೋದು ಅದನ್ನೆಲ್ಲ ಮಾಡ್ತಾಳಂತೆ, ಏನ್ ಒಂದ್
ಹೌದು ಹೌದು ರೀ, ಮಾಡ್ತಾಳೆ ಮಾಡ್ತಾಳೆ, ಎಲ್ಲರಿಗೂ ಮಾಡ್ತಾಳೆ.
ನಮಸ್ಕಾರ ಸರ್, ಒಂದು ಸೆಕೆಂಡ್ ಸರ್, ಒಂದು ಸೆಕೆಂಡ್.
ನಿಮಿಷ ಬರ್ರಿ.
ಇಲ್ಲೇ ಸ್ಟಾಪ್ ಬಂತಲ್ಲ, ಈಗ ಊರನ್ನಾರು ಬಂದ್ರಂದ್ರ ಏನಾರ ಗಾಯ ಮಾಡ್ಕೊಂಡ್ ಬಂದ್ರಂದ್ರ ಇವ್ ಮೊಬೈಲ್ ನೋಡ್ತಾರೆ, ಫಸ್ಟ್ ಟ್ರೀಟ್ಮೆಂಟ್ ಕೊಡ್ತಾರ ನಮಗೆ ಇಲ್ಲಿ ದವಾಖಾನ್ಯಾಗ.
ಹ್ಞೂ ಸರ್, ಇದ್ದಿದ್ದು ಹೇಳ್ಬೇಕು, ಮೆಡಿಕಲ್ ಆಫೀಸರ್ ಇನ್ನೂ ಬಂದಿಲ್ಲ ರೀ, ಅವ್ರು ಬರ್ತಾರೆ ಸರ್.
ಅಲ್ಲ, ನಾವು ಏನು ಕೇಳ, ಈ ನಮ್ಮ ಊರು ಸರ್ಕಾರ ದವಾಖಾನ್ಯಾಗ ಇಲ್ಲೇ ಈ ಬರೇ ಮೊಬೈಲ್ ನೋಡೋದು ಇದು. ನಮ್ಮ ಮಂಜು ಅವರು ಮತ್ತು ಮುತ್ತು ಅವರು ಬಂದ್ರೆ ಇವರಿಬ್ರು ಮೇಡಮ್ ಅವರು ನಮ್ಮ ಹುಡುಗರಿಗೆ ಡ್ರೆಸ್ಸಿಂಗ್ ಮಾಡೋ ಬದ್ಲಿ ಬರೇ ಮೊಬೈಲ್ ನೋಡ್ತಿದ್ರಂತ. ಅವರು ದಯವಿಟ್ಟು ಹೊಳ್ಳಿ ಅಳ್ಕೊಂಡು ಮನೆಗೆ ದೊಡ್ಡ ತ್ರಾಸಿದ್ರು ಹಂಗೆ ಹೋಗ್ಯಾರ. ಮೊಬೈಲ್ ನೋಡಕ್ಕೆ ಬರ್ತಾರೆ ಏನು ಇವರು? ಸಾರ್ವಜನಿಕನ ಇದನ್ನ ನೋಡಕ್ಕೆ ಬರ್ತಾರೆ ಇವ್ರು ಇಲ್ಲಿ ದವಾಖಾನೆಗೆ? ಸರ್ಕಾರ ದವಾಖಾನೆಗೆ ಏನಿಲ್ಲ, ಬರೇ ನರ್ಸಿಂಗ್ ಕಲ್ತಾರ ಬರ್ತಾರೆ, ಮೊಬೈಲ್ ಕೆಬರ್ಕೊಂಡು ಕುಂತು ಬಿಡ್ತಾರೆ ಅಷ್ಟೇ. ದಯವಿಟ್ಟು ಸ್ಟಾಪ ಚೇಂಜ್ ಆಗ್ಬೇಕಿದು ಊಟು. ಅವ್ರಿಗೆ ಕ್ವಶನ್ ಕೇಳ್ಬೇಕು ನೀವು.
ಇಲ್ಲ ಆಯ್ತು ಮೇಡಮ್, ಅವ್ರಿಗೆ ವೈದ್ಯಾಧಿಕಾರಿಗಳು ಇಲ್ಲಿದ್ದಾರೆ?
ಮೇಡಮ್ ಇಲ್ಲಿ ಆನ್ಸರ್ ಮಾಡ್ರಿ.
ಅಲ್ಲ, ವೈದ್ಯಾಧಿಕಾರಿ ಇಲ್ಲಿದ್ದಾರೆ?
ಬರ್ತಾರ್ರಿ.
ಮಂಜು ಬಾ, ಈಗ ಮನ್ ಮಾಡಿಲ್ಲ ಹೇಳ ಸರ್.
ಅಲ್ಲ, ಟೈಮಿಂಗ್ ಏನ್ರಿ ಈಗ? ಈಗ ಟೈಮ್
ಅವ್ರ ಟೈಮ್ ಎಷ್ಟಕ್ಕೆ ರೀ?
10 ಗಂಟೆ.
ಹಾಂ, 10:30 ಆತು. ಇನ್ನೊಂದು ಸರಿಯಾಗಿ ಡಾಕ್ಟ್ರುಗಳು ಸರಿಯಾಗಿ ಟೈಮ್ ಬರುದಿಲ್ಲ ನಮ್ಮ ಊರು ಸರ್ಕಾರ ದವಾಖಾನಿಗೆ. ಇದು ಬರೇ ಬೇಜವಾಬ್ದಾರಿ ಆಗ್ಬಿಟ್ಟೈತಿ. ಸ್ಟಾಫ್ನು ಬೇಜವಾಬ್ದಾರಿ ಅದಾರ, ಎಲ್ಲರೂ
ಮಾತಾಡಿ ಮಾತಾಡಿ ಮಾತಾಡಿ.
ಬೇಜವಾಬ್ದಾರಿ ಅದಾರ. ಸರಿಯಾಗಿ ಟೈಮ್ಗೆ ಯಾರೂ ಬರುದಿಲ್ಲ. ಈ ಸ್ಟಾಫ್ ಚೇಂಜ್ ಮಾಡಬೇಕು, ಡಾಕ್ಟ್ರನ್ನು ಚೇಂಜ್ ಮಾಡಬೇಕು. ಬಂದವ್ರಿಗೆ ಡ್ರೆಸ್ಸಿಂಗ್ ಮಾಡೋದಿಲ್ಲ, ಒಳ್ಳೊಳ್ಳೆ ಕಲಿಸ್ತಾರ, ಮೊಬೈಲ್ ನೋಡ್ತಾರೆ. ಇವ್ರಿಗೆ ಮೊಬೈಲ್ ನೋಡಕ್ಕನೆ ನಮ್ಮ ಊರು ಸರ್ಕಾರದವ್ರನ್ನ ಪೇಮೆಂಟ್ ಕೊಡ್ತಾರೆ, ಮತ್ತೆ ಅದಕ್ಕೂ ಕೊಡೋದಿಲ್ಲ. ಡ್ರೆಸ್ಸಿಂಗ್ ಮಾಡೋಕ್ಕೂ ಕೊಡಲ್ಲ, ಅದಕ್ಕೂ ಬರೇ ಮೊಬೈಲ್ ನೋಡೋದು. ಬಂದವ್ರಿಗೆ ಯಾರು ಡಿಲಿವರಿ ಬಂದ್ರೆ ಅಂದ್ರೆ ಡಾಕ್ಟ್ರ್ ಕರ್ಕೊಂಬ, ಡಾಕ್ಟ್ರ್ ಬಂದಿಲ್ಲ, ಅದು ಬಂದಿಲ್ಲ ಅನ್ಕೊಂತ ಇದನ್ನು ಹೇಳ್ತಾರೆ ಇಲ್ಲೇ. ಇವ್ರು ಸ್ಟಾಫ್ ಚೇಂಜ್ ಮಾಡಬೇಕು, ಯಾರು ಒಬ್ಬರು ಹೊಸ್ದಾಗಿ ಬರ್ಬೇಕು ಎಲ್ಲರೂ.
ಇದು ವೈದ್ಯಾಧಿಕಾರಿಗಳ ಕ್ಯಾಬಿನ್ ಇದು. ಇಲ್ಲಿ ನೋಡಿ ಗಲೀಜ್ ನೋಡ್ಬೋದು ನೀವು ಯಾವ ಥರ ಮಾಡಿದ್ದಾರೆ ಅಂತ ಹೇಳಿ. ಇಲ್ಲಿ ತುಂಬಾ ಗಲೀಜಾಗಿ ಇಟ್ಕೊಂಡಿದ್ದಾರೆ ಕ್ಯಾಬಿನ್ ಅನ್ನ. ಇನ್ನೂ ವೈದ್ಯಾಧಿಕಾರಿಗಳು ಬಂದಿಲ್ಲ. ಈಗ ಆಲ್ರೆಡಿ ಒಂದ್ಸಾರಿ ಇವರಿಗೆ ವಾರ್ನ್ ಮಾಡಾಯಿತು, ಅದರಲ್ಲಿ ಒಂದು ನೆಕ್ಸ್ಟ್ ಟೈಮ್ ಒಂದು ವರದಿನೂ ಸಹ ಮಾಡಿದಾಯಿತು. ನಂತರ ತಾಲೂಕಾ ವೈದ್ಯಾಧಿಕಾರಿಗಳು ಬಂದು ಮತ್ತು ತಾಲೂಕಾ ಅಧಿಕಾರಿಗಳೇ ಬಂದು ಇವರಿಗೆ ತಾಕೀತನ್ನ ಮಾಡಿ ಹೋದರೂ ಸಹ ಇನ್ನೂವರೆಗೂ ಇದೇ ರೀತಿ ಇಟ್ಕೊಂಡಿದ್ದಾರೆ. ಆಸ್ಪತ್ರೆ ಅವ್ಯವಸ್ಥೆಯಿಂದ ಕೂಡಿದೆ ಅಂತಕ್ಕಂಥದ್ದು. DHO ಅವರು ದಯವಿಟ್ಟು ಇಲ್ಲಿ ಗಮನ ಹರಿಸಬೇಕು. ಈ ಆಸ್ಪತ್ರೆ ಸಿಬ್ಬಂದಿ ಈ ಥರ ಇಲ್ಲಿ ಬೇಜವಾಬ್ದಾರಿತನವನ್ನು ತೋರಿಸ್ತಾ ಇದ್ದಾರೆ. ನಂತರ ಊರಿನವರು ಇವತ್ತು ರೋಷ ಹೋಗಿ ಇವತ್ತು ಆಸ್ಪತ್ರೆಗೆ ಮುತ್ತಿಗೆಯನ್ನು ಹಾಕಿದ್ದಾರೆ. ಇನ್ನೇನು ಆಸ್ಪತ್ರೆಯ ಒಳಗೆ ಎಲ್ಲ ಚೆಲ್ಲಾಪಿಲ್ಲಿ ಆಗುವ ಮುಂಚೆ ವೈದ್ಯಾಧಿಕಾರಿಗಳು ಇಲ್ಲಿ ಭೇಟಿ ಕೊಡಬೇಕು. ತಾಲೂಕಾ ವೈದ್ಯಾಧಿಕಾರಿಗಳು ಹಿಡ್ಕೊಂಡು DHO ಅವರು ಇಲ್ಲಿ ಭೇಟಿ ಕೊಟ್ಟು ಇಲ್ಲಿ ಸಕಲ ಸಿಬ್ಬಂದಿ ಇನ್ನು ಮೇಲೆ ಸರಿಯಾಗಿ ಇರುವಂತೆ ತಾವು ನೋಡ್ಕೋಬೇಕಾಗಿದೆ.
ಡಾಕ್ಟರ್ ಸಾಹೇಬ್ರು ಇನ್ನ ಬರೋದಾಗವಲ್ದ ಅವ್ರಿಗೆ. ಯಾವನ ಲೋಕಲ್ ಅದಾನಂತ ಸರ್, ಅವ್ರ ಹೆಸರು ಹೇಳ್ರಿ.
ಬರ್ರಿ ಪ್ರವೀಣ್ ಅವ್ರು ಇಲ್ಲೇ ಬರ್ರಿ ಮೇಡಮ್, ಇಲ್ಲೇ
ಚಲೋ ಮಾಡು.
ಹಾ, ಅಲ್ಲಿ ಅದಾರ ಬಾಪ, ಅಲ್ಲಿ ಹೋಗು.
ಕೇಳ್ರಿ.
ಏನಾಗ್ತದೆ?
ಅವರು ಡ್ರೆಸ್ಸಿಂಗ್ ಮಾಡೋಣ ನಾನೇ ಬಂದು, ನಾನು ಡ್ರೆಸ್ಸಿಂಗ್ ಅಂತ ಬಂದಿದ್ದೀನಿ ರೀ ನಮ್ಮ ಬ್ರದರ್ನ ಕರ್ಕೊಂಡು. ಅವ್ರದ್ದು ಕಾಲಲ್ಲಿ ಕ್ಯೂ ಆಗಿತ್ತು. ಕ್ಯೂ ಆದ್ರೆ ನಮ್ದು ಎಮರ್ಜೆನ್ಸಿ ಇತ್ತು. ಮೇಡಮ್ ಅವರ ಡ್ರೆಸ್ಸಿಂಗ್ ಮಾಡಿರಿ ಅಂದ್ ನಾನು. ಅವ್ರು ಏನಂದರು, ಏ ನಮ್ಮ ಸೆಕ್ಷನ್ ಅಲ್ಲ ಅದು, ಇದಕ್ಕೆ ಸೆಕ್ಷನ್ ಯಾರು ಅದಾರ ರೀ ಅಂದೆ. ಅಂದಿದ್ದಕ್ಕೆ ಹೊರಗೆ ಅದಾರ ಅಂದ್ರೆ ಆ ವಾಡ್ರ ಅಕ್ಕೋರ್ನ ತೋರ್ಸಿದ್ರು. ಅವ್ರನ್ನ ವಾಡ್ರ ಅಕ್ಕೋರ್ನ ಹೋಗಿ ಕೇಳಿದೆ, ಏ ನಮ್ಮದು ಸೆಕ್ಷನ್ ಅಲ್ಲಪ್ಪ, ನಾ ಇಲ್ಲಿ ಕೆಲಸ ಮಾಡಕತ್ತೀನಿ ಗೊತ್ತಾಗತ್ತಿಲ್ಲ ನಿಮ್ಗೆ ಅಂದರು. ಹೊಳ್ಳಿ ಇವ್ರು ಹಿಂಗೆ ಅನ್ನಕತ್ತಾರೆ ಅಂದ್ರೆ, ಏ ನನಗೆ ಗೊತ್ತಿಲ್ಲ ಅಂತೇಳಿ ಮೊಬೈಲ್ ಆಪ್ರೇಟ್ ಮಾಡಕತ್ರು. ಮೇಡಮರ ಎಮರ್ಜೆನ್ಸಿ ಐತೆ, ನಾ ಎಷ್ಟೊತ್ತಿದ್ರು ನಾ ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ಹೋಗ್ಬೇಕು, ನಾ ಗಾಡಿಗೆ ಹೋಗೋರಿ, ನಾ ಮುಂದೆ ದುಡಿಯೋಕೆ ಹೋಗೋರು ಅಂತ ಹೇಳಿದೆ. ಇವ್ರು ಮೊಬೈಲೇ ಬಿಡವಲ್ರಿ, ಪೇಷಂಟ್ ಅಷ್ಟು ಸಾಲ ಹಿಡ್ದ ಕುಂತಾವು, ಮೊಬೈಲ್ ತಮ್ಮ ಎಸಂದಾಗ ತಾವದಾರ ಅವರು. ಅದಕ್ಕಾಗಿ ನಾ ಕೇಳೇ ಕೇಳಿದೆ, ಮಾಡಲಿಲ್ಲ ರೀ. ಲಾಸ್ಟಿಗೆ ಹಂಗೆ ಹೋಗಿ ನಾವು ಪ್ರೈವೇಟ್ ಹಾಸ್ಪಿಟ್ಲ್ ಒಳಗೆ ನಾವು ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ನಾವು ಬಾಗಲಕೋಟೆ ಹಾಸ್ಪಿಟ್ಲಿಗೆ ಹೋದ್ವಿ ನಾವು. ಈ ಥರ ಲೇಜಿ ಮಾಡಕತ್ತಾರ ಇವ್ರು. ಇವ್ರು ಖಾಲಿ ಪಗಾರ ಕೊಟ್ಟದ್ರೊಳಗೆ ನಮ್ಮ ಅರ್ಥ ಏನೈತೆ? ನಮ್ಮ ಊರು ಅಭಿವೃದ್ಧಿ ಅನ್ನೋದು ಮೊದಲೇ ಇಲ್ಲ. ಇದು ಮೊದಲ ಹಾಸ್ಪಿಟ್ಲ್ ನಾವು ಎಂದಾದ್ರೂ ನಾವು ಇನ್ನೂ ತಂದಿದ್ದಿಲ್ಲ ಹೊರಗೆ, ಇವನ್ನ ತರಬಾರ್ದು ಅನ್ನೋ ಕಾರಣಕ್ಕೆ ನಾವು ಬಿಟ್ಟಿದ್ವಿ. ಇವರು ನರ್ಸಿಂಗ್ ಇವ್ರು ಎಷ್ಟು ವರ್ಷ ಆಗೈತೋ ಗೊತ್ತಿಲ್ಲ. ಇವ್ರು ಬಂದು ಮೇನ್ ಮೇಡಮ ಈಕಿನೂ ಮೇಡಮನ್ನ ಕೇಳಿದೀನಿ ರೀ ನಾ. ಈ ಮೇಡಮ್ ಆಪ್ರೇಟ್ ಮಾಡಕ್ಕೆ ಇಲ್ಲಪ್ಪ ನಮ್ಮ ಸೆಕ್ಷನ್ ಅಲ್ಲ ಅಂತ ಈ ಮೊಬೈಲ್ ಇಡ್ತಾರೆ, ಹಿಂಗೆ ಆಪ್ರೇಟ್ ಮಾಡ್ತಾರೆ. ಮತ್ತು ಈ ಸೆಕ್ಷನ್ನರ ಯಾರದಾರ ನಮಗೂ ಗೊತ್ತಿಲ್ಲ. ಮತ್ತು ಇವ್ರು ಹೇಳ್ಬೇಕಿಲ್ಲ, ಇಲ್ಲಪ್ಪ ಇಂಥವ್ರ ತಲೆ ಹೋಗು ನಾವು ಡ್ರೆಸ್ಸಿಂಗ್ ಮಾಡಿಸ್ತೀವಿ ಅಂದ್ರೆ ನಾ ಅಂಥವ್ರ ತಲೆ ಹೋಗಿ ಇಲ್ಲ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಂದ್ರೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಯಾಕೆ ಬರ್ನು? ಮತ್ತು ಅದನ್ನಾರ ಬಾಯ್ ಬಿಟ್ಟು ಹೇಳವಲ್ರಲ್ಲ ಅವರು. ಇವ್ರಿಗೆ ಯಾಕೆ ಖಾಲಿ ಪಗಾರ ಕೊಡ್ಬೇಕು ನಾವು? ನಮ್ಮ ಜನರ ದುಡ್ಡಲ್ಲ ಇದು. ಈಗ ಅದಕ್ಕೆ ಆ ಮೇಡಮರ್ನ ನೀವು ಮಾತಾಡ್ಸ್ಕೇಳ್ರಿ, ಎದಕ್ಕೆ ಮಾಡಿಲ್ಲ ನಮ್ಗೆ ಕೇಳ್ರಿ.
ಈ ಆಸ್ಪತ್ರೆಯಲ್ಲಿ ನೀರಿನ ವ್ಯವಸ್ಥೆ ಒಂದು ಕೊಂಚಿಷ್ಟು ಇಲ್ಲ ಅಂತ ಹೇಳಿ ಇಲ್ಲಿ ಸ್ಥಳೀಯರು ಆರೋಪ ಮಾಡ್ತಾ ಇರುವಂಥದ್ದು. ಸರ್, ಏನಾಯ್ತು ಇಲ್ಲಿ? ನೀರು ಯಾವಾಗ ಇಲ್ವಾ ಇಲ್ಲಿ?
ಈಗ ನಾವು ಒಂದು ತಿಂಗಳಿಂದ ದವಾಖಾನಿಗೆ ಬಂದಿದ್ದೀವಿ ಒಂದು ಪೇಷಂಟ್ ಕರ್ಕೊಂಡು. ಆ ಬಂದ ಹೊತ್ನ್ಯಾಗ ಏನೋ ಅಕಸ್ಮಾತ್ ಪೇಷಂಟಿಗೆ ನೀರು ಬೇಕಾಯ್ತು. ನೀರು ತರ್ಲಿಕ್ಕೆ ನೀರು ಚಲೋ ಐತೆ ಅಂತೇಳಿ ನೋಡ್ಲಿಕ್ಕೆ ಬಂದಿದ್ವಿ. ಅದು ಬಂದಿದ್ದ ಒಂದು ತಿಂಗಳು ಆಯ್ತು ಈಗ.
ನೀರಿಲ್ಲ ಇಲ್ಲಿ.
ಹ್ಞೂ, ಒಂದು ತಿಂಗಳ ಮೇಲೆ ಆಯ್ತು ಈಗ.
ಹಾಂ ಹಾಂ ಹ್ಞೂ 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 ನೀರಿಲ್ಲ.
ಒಂದು ತಿಂಗಳ ಮೇಲೆ ಆಯ್ತು. ಮತ್ತು ಪೇಷಂಟ್ಗಳಿಗೆ ನೀರು ಎಲ್ಲಿಂದ ತರೋದು? ಬಾಟ್ಲಾಗಿದ್ದ ತೊಗೊಂಬಂದು ಕೊಡ್ತೀವಿ ಅಂತಂದ್ರು ಭೀಮಾವಕ್ಕನ. ಮತ್ತು ಇದಕ್ಕೆ ಹೆಂಗೆ, ಇದಕ್ಕೆ ಯಾರು ಕೇಳೋರು ಎಲ್ಲಾರ್ಕ ಹಿಂಗೆ ಆಗೈತಲ್ಲ, ಅದ್ರ ಸಂಬಂಧ ಇವತ್ತು ನಿಮ್ಮನ್ನು ಕರ್ಸಿದ್ದು.
ನೀರು ಸಹ ಇಲ್ಲದ ಒಂದು ಆಸ್ಪತ್ರೆ ಇದಾಗಿದೆ. ಇನ್ನೂವರೆಗೂ ವೈದ್ಯಾಧಿಕಾರಿಗಳು ಈ ಕಡೆ ತಲೆ ಹಾಕ್ತಾ ಇಲ್ಲ. ಇವತ್ತು ವೈದ್ಯಾಧಿಕಾರಿಗಳ ಕ್ಯಾಬಿನನ್ನು ನಾವು ನೋಡ್ಬೋದು, ಇಲ್ಲೇ ಇದೆ. ಸೊ ಇಷ್ಟೊತ್ತಾದರೂ ವೈದ್ಯಾಧಿಕಾರಿಗಳು ಈ ಕಡೆ ಸುಳಿಯುತ್ತಾ ಇಲ್ಲ. ಸಿಬ್ಬಂದಿಯನ್ನು ಕೇಳಿದರೆ ಅತ್ತಿಂದತ್ತ ಆಸ್ಪತ್ರೆಗೆ ಅಥವಾ ಯಾವ ಜಿಲ್ಲಾ ಆಸ್ಪತ್ರೆಗೆ ಹೋಗಿದ್ದಾರೆ ಅಥವಾ ಇನ್ನೊಂದು ಆಸ್ಪತ್ರೆಗೆ ಹೋಗಿದ್ದಾರೆ ಅಂತ ಹೇಳುವಂಥದ್ದು. ಆದರೆ ಈ ಹೊತ್ತಾದರೂ ವೈದ್ಯಾಧಿಕಾರಿಗಳು ಇಲ್ಲಿ ಕಾಣೆಯಾಗಿದ್ದಾರೆ. ಈ ಮೂಲಕ ನಾವು ಹೇಳೋದೇನಂತಂದರೆ, ಮಾನ್ಯ DHO ಅವರೇ, ದಯವಿಟ್ಟು ತಾವು ಈ ಆಸ್ಪತ್ರೆ ಹತ್ರ ಸ್ವಲ್ಪ ಗಮನ ಹರಿಸಬೇಕು. ಈ ಸರಣಿ ವರದಿಗಳು ಈ ಆಸ್ಪತ್ರೆಯ ಮುಖೇನ ಬರ್ತಾ ಇವೆ, ಆದರೆ ತಾವು ಈ ಕಡೆ ಗಮನ ಹರಿಸ್ತಾ ಇಲ್ಲ. THO ಅವರು ಸಹ ಈ ಕಡೆ ಗಮನ ಹರಿಸಬೇಕು. ಮೊದಲು ಈ ಹಿಂದೆ ಒಂದು ಸಾರಿ ತಾವು ಮೀಟಿಂಗ್ ಮಾಡಿ ಈ ಸಿಬ್ಬಂದಿಯನ್ನು ತರಾಟೆಗೆ ತೆಗೆದುಕೊಂಡಿದ್ರಿ, ಆದರೆ ಅವರು ಒಂದಿಷ್ಟು ಈ ಕಡೆ ಗಮನ ಹರಿಸ್ತಾ ಇಲ್ಲ. ಕೆಲವು ಎಲ್ಲರೂ ನಾವು ಎಲ್ಲ ಸಿಬ್ಬಂದಿಗಳ ಮೇಲೆ ಬ್ಲೇಮ್ ಮಾಡೋದು ತಪ್ಪಾಗತ್ತೆ ಅಂತಂದರೆ, ಎಲ್ಲರೂ ಒಂದಿಷ್ಟು ಸಿಬ್ಬಂದಿಗಳು ಒಳ್ಳೆಯವರು ಇದ್ದಾರೆ, ಪ್ರಾಂಪ್ಟಾಗಿ ಇದ್ದಾರೆ. ಆದರೆ ಕೆಲವೊಂದಿಷ್ಟು ಸಿಬ್ಬಂದಿಗಳಿಂದ ಈ ಆಸ್ಪತ್ರೆಯ ಮಾನ ಮರ್ಯಾದೆ ಇವತ್ತು ಹರಾಜಾಗಿರುವಂಥದ್ದು. ಯಾಕೆಂತಂದರೆ ಶಿರೂರ ಜನತೆ ಎಲ್ಲರೂ ಸಹ ಅನೇಕ ಹಿರಿಯರಿಂದ ಹಿಡ್ಕೊಂಡು ಎಲ್ಲರೂ ಈ ಆಸ್ಪತ್ರೆಗೆ ಇವತ್ತು ದೌಡಾಯಿಸಿದ್ದಾರೆ, ಆರೋಪವನ್ನು ಮಾಡ್ತಾ ಇದ್ದಾರೆ. ಈಗ ರೀ ಅವರ ನಿಮ್ಮ ಮೇಲೆ ಇಷ್ಟಿಷ್ಟು ಆರೋಪ ಮಾಡ್ತಾ ಇದ್ದಾರೆ ಅವರು, ನೀವು ಬಡದಿರಂತ, ಬೇದಿರಂತ, ಭಾಳ ಹೊಲಸು ಹೊಲಸು ಬೈತಿರಂತ, ಮತ್ತು ಕೆಲಸನ ಸರಿಯಾಗಿ ಮಾಡಲ್ಲ ಅಂತ ನೀವು ಹೇಳ್ತಾರೆ ಅವ್ರು.
ಇಲ್ಲ ಅದಾರ ನನ್ನ ಸ್ಟಾಪ್ ಆಯ್ತು ರೀ.
ನೀವೇನು ಹೇಳ್ತೀರಾ? ಅವ್ರು ಅಲ್ಲ, ಅವ್ರನ್ನ ಕೇಳಲ್ರಿ ನಾ, ನಿಮ್ಮನ್ನು ಕೇಳ್ತೀನಿ ನಾನು.
ನನ್ನ ಸ್ಟಾಪ್ ಬಿಟ್ಟು ನಾ ಇಲ್ರಿ.
ಹ್ಞೂ ಹ್ಞೂ
ನನ್ನ ಸ್ಟಾಪ್ ಇವತ್ತು ನಾನು ಹೊರಗೆ ಹಾಕ್ಲಿ, ನೀವು ಹೊರಗೆ ಹಾಕ್ರಿ, ನಾ ಹೋಗ್ತೀನಿ. ಎಲ್ಲರೂ ಸಂತೋಷ್ಲಿಂತ್ರ ನಾ ದುಡ್ಕೊಂಡು ತಿಂತೀನಿ ರೀ ಅಪ್ಪಣ್ಣಾರ.
ಸ್ಟಾಫ್ ಸಂಬಂಧ ಇಲ್ರಿ, ನೀವು ಮಾಡಿದ ಹೇಳ್ರಿ ಅಷ್ಟ, ನೀವು ಮಾಡಿದ ಅಷ್ಟೇ ಹೇಳ್ರಿ. ಇಲ್ಲಿ ಸ್ಟಾಫ್ ಕೇಳಂಗಿಲ್ರಿ. ಈಗ
ಸಂತೋಷ್ಲಿಂತ್ರ ನಾ ದುಡ್ದು ನನ್ನ ಮಕ್ಕಳನ್ನ ಸಾಕ್ತೀನಿ. ಹಾಂ, ಇಲ್ಲೇ ನನ್ನ ಮೇಲೆ ಕೆಟ್ಟ ಅಭಿಪ್ರಾಯ ಐತೆ ಅಂದ್ರೆ ನೀವು ಎಲ್ಲಿ ದುಡ್ಕೊಂಡು ತಿನ್ನಕ್ಕೆ ಹಾಕ್ತೀರಿ ಅಲ್ಲಿ ಹೋಗ್ತೀನಿ.
ನಾವು ಹಾಕಕ್ ಹಾಕಿಲ್ರಿ.
ಅಲ್ಲ ಅಲ್ಲ ಅಲ್ಲ, ತಡಿ ತಡಿ, ನೋಡ ಮತ್ತೆ
ಈಗ ನೀವು ಮಾಡಿದ ಅಷ್ಟೇ ಹೇಳ್ರಿ. ಇವತ್ತು ಏನೇ ಪ್ರಾಬ್ಲಮ್ ಆಗೈತಿ ಅದು CC camera ಅಂದ್ರಲ್ಲ, CC camera check ಮಾಡ್ಸರಿ.
ತಮ್ಮಾರ, CC camera ತೆಗೆದು ಚೆಕ್ ಮಾಡಿಸ್ ನೋಡ್ರಿ.
ಆ ಪ್ರಾಬ್ಲಮ್ ನೀವು ಹೊತ್ತು ಹೊಣೆ ಹೊತ್ಕೋಬೇಕು ಅಷ್ಟೇ.
ಈಗ ನಾ ಅರ್ಧ ತೊಲಿ ಬಂಗಾರ ನಾ ಕಳ್ಕೊಂಡ್ರೆ ನಾ ಸುಮ್ಮನದ. ಇಲ್ಲೇ ಇದ ಕುರ್ಚಿಯದ ಹತ್ರ ಹಿಡ್ಕೊಂಡು ಬಡ್ದಾನ ಅವ್ರಾಗು. ತಮ್ಮ, ನಿನ್ನ ಹೆಂಡತಿಗೆ ನಿನ್ನ ಮಕ್ಕಳಿಗೆ ನಿನ್ನ ಹೆಂಡತಿಗೆ
ನಾವು CC camera check ಮಾಡೋಣ್ರಿ.
ಬಿಡ್ರಿ ಬಿಡ.
ನಿಮ್ಮ ಅವ್ಗೆ ಹೇಳ ಅಂತಂದು ಇಷ್ಟು ಅಂದಿರಿ. ನಾನು ಇಷ್ಟು ಅಂದಿದ್ದಕ್ಕೆ ನನ್ನ ಕೈ ತಿರುವಿ ಬಡ್ದಾನ.
ಹಾಂ ಹಾಂ
ನಾ ಹಾರ್ಟ್ ಪೇಷಂಟು, BP sugar ತಕ್ಕಿ ಹೆಚ್ಚು ಕಡಿಮೆ ಏನಾರ ಆತಂದ್ರೆ ನನಗೆ ನೀವು ಸರ್ಕಾರ ನಿಮ್ಮಲ್ಲಿ ನಾ ಉಡಿ ಒಡ್ಡಿ ನಾನು ಬೇಡ್ಕೊಂತೀನಿ.
ಅಲ್ಲ ಆತ್ರಿ, ಈಗ ಅವ್ರಿಗೆ
ಹ್ಞೂ, ನಾನು ಈಗ ನನ್ನ ಪರಿಸ್ಥಿತಿಗೆ BP high level ಬಂದೈತಿ, ಈಗ ಬಂದೈತ್ರಿ.
ಇರ್ಲಿ ಇರ್ಲಿ, ಈಗ ನೋಡ್ರಿ. ಅಲ್ಲ ಆಯ್ತ್ರಿ,
ಈಗ ಎಷ್ಟೋ ತನಕ ಚೆಕ್ ಮಾಡಿದ್ರೆ ನನ್ನ ಸ್ಟಾಪ್ ನಂದು ಈಗ ಇನ್ನೂ ಹೊಂದಾಣಿಕೆ ಆಗವಲ್ತು BP. ಇದು ಏನಕತ್ತೆ ನನ್ನ ಪರಿಸ್ಥಿತಿ. ಇದ್ರ ಭೂಮಿ ಮೇಲೆ ಬದುಕ್ತೀನಿ ರೀ ತಮ್ಮರ, ಇರ್ಲಿಕ್ಕಂದ್ರೆ ನನಗೆ ಬಂಗಾರದಂಗೆ ನಕ್ಕೊಂತ ಮಣ್ಣು ಕೊಡ್ರಿ. ಇದ್ರ ಮ್ಯಾಗಿಂತ್ರ ನಾ ಏನು ಮಾತಾಡಂಗಿಲ್ಲ ರೀ ತಮ್ಮರ.
ಅಲ್ಲ ಆತಾತ್ರಿ. ಈಗ ನೀವು
ಈಗ ಅದು CC ಕ್ಯಾಮ್ರಾ ನಾನು ಅಷ್ಟು ಚೆಕ್ ಮಾಡೋಣ್ರಿ.
ಅದಾವ್ರಿ,
ಅವನ್ನ ಅದ್ರಾಗ ಯಾರು ತಪ್ಪು ಒಪ್ಪೈತಿ ಎಲ್ಲ ವಿಚಾರ ಮಾಡೋಣ.
ಮಾಡೋಣ, ಅದೇ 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 ಮಾಡೋಣ. ಒಂದು ಹೆಣ್ಮಗಳನ್ನ ಗನ್ಮಾಗ ಬಂದು ಬಡಿತಾನಂದ್ರೆ ಸುಮ್ಮನೆ ಇರ್ತೀರೋ ಇಲ್ಲ ನೀವು
ಎಲ್ಲ ವಿಚಾರ ಮಾಡಿದ್ರೆ ನಾವು ಕಳಿಸ್ತೇವೆ ಸ್ಟಾಫ್ ಮುಂದೆ. ಆ CC camera check ಮಾಡಿ ಗೊತ್ತಾಗತ್ತಲ್ರಿ.
ಅಲ್ಲಲ್ಲ ಆತ್ರಿ, ಕಾರಣ ಏನ್ರಿ?
ತಮ್ಮಾರ?
ಏನ್ ಎದಕ್ ಬಡ್ದನ್ರಿ ಅವ?
ತಮ್ಮ ನಮ್ಮ ಮನೆ ಹತ್ರ ಇದ್ವಿ ಎಲ್ಲರೂ, ಇಬ್ಬರು ಅಷ್ಟ್ರು ಇದ್ವಿ.
ಬಡ್ಯಾಕ್ರ ಬೇಕಿಲ್ಲ ಒಂದ್ ಏನಾರ ನಿಮ್ಗೆ?
ಇವ ರಾಘು ಇವು ಕುಂಡ್ಲೆ ದವಾಖಾನೆ ಕುಂಡ್ಲೆ, ನಾವು ದವಾಖಾನೆ ಮುಂದೆ ಇಡೋನು ಚಂದ ಕಾಣ್ತಾವು, ತೊಗೊಂಬಂದು ಮನ್ಯಾಗ ಇಟ್ಕೊಂಡಿರಲ್ಲ ಅಂತಂದೆ. ಇಷ್ಟು ಮಾತ್ರ ಅಂದಿನ್ರಿ ತಮ್ಮ, ಇಷ್ಟಕ್ಕೆ ನಾವು ತೊಗೊಂಡಿಲ್ಲ ಏನಿಲ್ಲ.
ಅಲ್ರಿ ಈಗ ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ. ಈಗ ರಾಘು ಒಬ್ಬ ಕಂಪ್ಲೇಂಟ್ ಮ್ಯಾಮ್ ಮಾಡಿದ್ರೆ ನಾವು ಒಪ್ಕೊಂತಿದ್ವಿ. ಇಡೀ ಊರಿನ ಜನನ ಹೇಳ್ತಾರಲ್ಲ, ಆ ಹೆಣ್ಮಗಳು ಭಾಳ ನಮಗೆಲ್ಲ ಹೊಯ್ದು ಮಾಡ್ತಾಳ, ಸರಿಯಾಗಿ ಟ್ರೀಟ್ಮೆಂಟ್ ಕೊಡಂಗಿಲ್ಲ, ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಅಂತ ಹೇಳ ಊರಿನ ಜನನ ಹೇಳ್ತಾರಲ್ಲ, ಅದಕ್ಕೆ ಏನಂತೀರ?
ಗೊತ್ತಿಲ್ರಿ ನನಗೆ ಗೊತ್ತಿಲ್ರಿ.
ಈಗ ರಾಘು ಒಬ್ಬನ ಹೇಳಿದ್ರೆ ನಾವು ಒಂದ್ ಮಾತು ಓಕೆಪ್ಪ ಅಂತಂತಿದ್ವಿ.
ಇಲ್ರಿ, ನನ್ನ ಸ್ಟಾಪ್ ಕೇಳ್ರಿ ಇಲ್ಲಿ.
ಹಾ, ಅಲ್ಲ, ಈಗ ಸ್ಟಾಪ್ ಕೇಳಂಗಿಲ್ರಿ ನಾವು.
ಯಾಕೋ ಏನ
ಸ್ಟಾಪ್ ಯಾಕೆ ಕೇಳೋಣ?
ನಾ ಇಲ್ಲಿ ಇರ್ತೀನಿಲ್ಲ, ಕೇಳ್ರಿ ಇಲ್ಲಿ 24 ಗಂಟೆ ಇಲ್ಲಿ ಇರ್ತಾರ್ರಿ, ಕೇಳ್ರಿ ಸರ.
ಸ್ಟಾಪ್ ಕೇಳಲ್ಲ ಅಲ್ರಿ. ಅಲ್ಲ ಆತ್ರಿ. ಈಗ ನೋಡ್ರಿ ಇಲ್ಲಿ, ಈಗ ಒಬ್ಬ
ತಮ್ಮರ ಇಡೀ ನಾ ಮೆಡಿಕಲ್ ಆಫೀಸರ್ನ, ತಾಲೂಕ್ ಆಫೀಸರ್ನ, DH ಕೂಡ ಸರ್ಗಳು ಕೂಡ ಕೇಳ್ರಿ. ನಾ ಇಷ್ಟು ವರ್ಷ ನಿಮ್ಮ ಕಣ್ಣೆದುರಿಗೆ ನಾ ಬದುಕೀನಿ, ಇನ್ನೂವರೆಗೆ ನಮ್ಮ ಊರಾಗ ನಿನ್ನ ಋಣ ಮುಗಿತವ, ನೀ ಎಲ್ಲರೂ ದುಡ್ಕೊಂಡ್ ತಿನ್ನು ಅಂತಂದು ಕಳ್ಸಿದ್ರ ಪರವಾಗಿಲ್ಲ, ಸಂತೋಷಲಿಂತ್ರ ಹೋಕ್ಕೇನ್ರಿ, ನಕ್ಕೊಂತ ಹೋಕ್ಕೇನ್ರಿ ತಮ್ಮರ್ನ. ನಾ ಇಂಥಷ್ಟು ಕುಡಿದು ಬಂದು ನಾ ಬಡಸ್ಕೊಳಕ್ ನಾ ತಯಾರಿಲ್ಲ.
ಅಲ್ಲ ಮತ್ತೆ ಆತ್ರಿ ಈಗ ಅಲ್ಲಲ್ಲ
ಕುಡಿದು ಬಂದು ಬಡ್ದನ್ರಿ ಅವ ಈಗ ನನಗೆ. ಕುಡಿದು ಬಂದು ನನ್ ಬಡಿಯಾದ ನನ್ನಿಂದ ನಿನ್ನಂಗೆ ಗಂಡ್ಮಕ್ಳು ಇದ್ದಿದ್ರಂದ್ರ ಯಾಕೆ ಬಡಿತಿಲ್ಲ ಅಂತಂದು ಕೇಳ್ತಿದ್ರಿ ನೀವು ನನ್ನ.
ಅಲ್ಲ ಆತ್ರಿ ಈಗ ಅವ್ರ ಆರೋಪಗಳಿಗೆ ನಿಮ್ ಉತ್ತರ ಏನಂತ ಅಷ್ಟೇ ಕೇಳ್ತಿರೋದು ನಾವು.
ಹಾನ್ರಿ, ಈಗ
ಈಗ ಅವರು ಮತ್ತೆ ಇನ್ನೊಂದ್ ಮಂದಿ ಹೇಳಿದ್ರು ಅವ್ರು ಅಂದ್ ತುಡುಗ್ ಮಾಡ್ತಾರ ಇದನ್ ತುಡುಗ್ ಮಾಡ್ತಾರ ಅಂತಾರ, ಆ ತರ ಆರೋಪ ಮಾಡ್ತಾರಲ್ಲ ನಿಮ್ಮ ಮೇಲೆ.
ಗೊತ್ತಿಲ್ರಿ, ಅದನ್ನ ನನಗೆ ಗೊತ್ತಿಲ್ರಿ.
ಹ್ಮ್ ಹ್ಮ್
ನೋಡ್ರಿ, ನೀವು ನನ್ನ ಸೇರ್ತೀರಿ, ಇನ್ನೊಬ್ರು ಸೇರಂಗಿಲ್ಲ. ನನ್ನ ಮಕ್ಕಳ ಮೇಲೆ ನನ್ನ ಮೇಲೆ ಅಪ್ಪತ್ತಂದ್ರೆ ನಾ ಏನು ಮಾಡೋಕ್ಕಾಗಲ್ರಿ ಸಾಹೇಬ್ರ.
ಹೌದು.
ನಾ ದುಡ್ಕೊಂಡ್ ತಿನ್ನಕ್ಕೆ ಬಂದಿನಿಲ್ಲ, ನನ್ನ ಸ್ವಂತ ಊರಲ್ಲ, ನಂದು ಬದಾಮಿ,
ಹ್ಮ್ ಹ್ಮ್ ಅಲ್ಲಲ್ಲ, ಯಾರು ನೌಕರಿ ಮಾಡೋರು ಯಾರು ಸ್ವಂತ ಇರೋರು ಇರಂಗಿಲ್ರಿ, ಎಲ್ಲರೂ ಬೇರೆ ಬೇರೆ ಊರಿಂದನೇ ಬಂದಿರ್ತಾರ.
ನಂದು ಬದಾಮಿ. ನಾ ಬದಾಮಿಯಾಗ ನಾನು ನೌಕರಿ ಮಾಡಲಿಲ್ಲ, ನನ್ನ ಊರಾಗ ನಾನು ನೌಕರಿ ಮಾಡಲಿಲ್ಲ, ನನ್ಗಿಲ್ಲಿ ಚಲೋ ಆಗೈತಿ, ನನ್ನ ಮಕ್ಳು ಬೆಳ್ದಾರ ಅಂತಂದು ಸಿದ್ಧಲಿಂಗೇಶ್ವರನ ಜಗದಾಗ ಅದೀನಿ ನಾ.
ಅಲ್ಲಲ್ಲ, ಸುಮಾರು ವರ್ಷಗಳಿಂದ ನೀವು ಇಲ್ಲೇ ಇದ್ದೀರಿ.
ಇಲ್ಲೇ ಅದೀನ್ರಿ ನಾ. ಇಲ್ಲಿವರೆಗೆ ನನ್ಗೇನು ಒಂದು ತೊಂದ್ರೆ ಬಂದಿದ್ದಿಲ್ಲ. ಈ ರಾಘು ಬಂದ್ ಕೂಡ್ಲೆ ನಮ್ಗೆ ಎಷ್ಟು ಕಿರಿಕಿರಿ ನಡ್ಸ್ಬಿಟ್ಟಾನ್ರಿ. ಹಾಂ, 2 ವರ್ಷ ಆತ್ರಿ, 2 ವರ್ಷದಾಗ ನಮ್ಮನ್ನ ಇಷ್ಟು ತೊಂದ್ರೆ ತಂದ್ಬಿಟ್ಟಾನ್ರಿ ಅವ.
ಬರ್ರಿ ಬರ್ರಿ.
ಆಯ್ತ್ರಿ, ಇವತ್ತು ನೋಡಿ ಯಾರು ಐತಿ ಅದನ್ನ ಅವ್ರ ಮೇಲೆ ಆಕ್ಷನ್ ತಗೊಳ್ಳೋದು.
ಐದಾರು ಜಗಳ ತಗೊಳತನ ಬಂದು ಕುಡ್ದು ಕೆಟ್ಟ ಬಂದು ರಾತ್ರಿ ಮನೆ ಬಂದು ಬಂದು ಉಜ್ಜ ಹೋಯ್ತಾನ.
ಚಪ್ಪಲ್ ತಗೊಂಡ್ ಹೊಡ್ಯೋದು, ನನ್ ಮುಂದ್ ಹುಚ್ಚಿ ಒಯ್ಯೋದು ಮಾಡ್ತಾನ್ರಿ.
ನಿಮ್ ಒಂದ್ ನಿಮಿಷ, ಒಂದ್ ನಿಮಿಷ ಒಂದ್ ನಿಮಿಷ
ಕುಡ್ದನ್ ಬಿಡು ಅಂತನ್ರಿ ನಾ.
ಅದು ರೆಕಾರ್ಡಿಂಗ್ ಬೇಕ್ರಿ ನಮ್ಗೆ.
ತಡ್ರಿ, ನಿಮ್ಮ ಮಗ ಬರ್ಲಿ ಮಾತಾಡ್ಲಿ.
ನೀವೇನ್ ಹೇಳಿದ್ರು ನಾವು ಕೇಳಂಗಿಲ್ಲ. ಅವನೊಂದು ಉದಾಹರಣೆ ಹೇಳ್ತಾನೆ ಈಗ, ಅದನ್ನು ನಾವು ಕೇಳಕ್ ಸಾಧ್ಯ ಇಲ್ಲ. ಅವನದು ಕೇಳಂಗಿಲ್ಲ, ನಿಮ್ದು ಕೇಳಂಗಿಲ್ಲ.
ಈಗ ನಿಮ್ ಬರ್ದೈತಿ ಇಲ್ಲೇ ಹಾಸ್ಪಿಟ್ಲ್ ಅಂಡರ್ ಬರ್ದಾಳ್ರಿ?
ಅದಕ್ಕೆ ನಮ್ಗೆ ಪ್ರೂಫ್ ಬೇಕು.
ಇಲ್ಲ ಬಿಡ್ದಾನ್ರಿ.
ಪ್ರೂಫ್ ಇಲ್ಲ ನಾವು ಮಾತಾಡಲ್ಲ.
CCTV ಐತ್ರಿ ಅಲ್ಲಿ?
ಆಯ್ತ್ರಿ,
ಐತ್ರಿ, ಬರ್ದಿದ್ದೆಲ್ಲ ಐತ್ರಿ.
ಚೆಕ್ ಮಾಡಿ ಸರ್.
ಮಾಡ ತಗಸ್ರಿ ಸರ್, ತಗಸ್.
ತೆಗಿಸ್ಬಿಡೋಣ್ರಿ ಹಂಗಾರೆ CCTV. ಆಯ್ತು.
ಅವತ್ತು ನಾನು ಅದೇನಿ ಇಲ್ಲಿ, ನಮ್ಮ ಸೊಸಿ ಬಂದ ದವಾಖಾನಿಗೆ ಹಾಸ್ಪಿಟ್ಲಿಗೆ ಇಲ್ಲಿ ನಮ್ಮ ಯಲ್ಲಪ್ಪ ಮಗಳು ಹಾಸ್ಪಿಟ್ಲಿಗೆ ಬಂದ್ರಪ್ಪ ಅಂದ್ರೆ ದವಾಖಾನೆ ತೋರ್ಸಾಕತ್ ಬಂದಾರ ಇಲ್ಲಿ.
ಹ್ಮ್ ಇಲ್ಲಿ ಬಿಡ್ರಿ, ಇಲ್ಲಿ ಬಿಡ್ರಿ. ಹ್ಮ್
ಅವತ್ತು ಡೆಲಿವರಿ ಟೈಮಿಂಗ್ ಐತದು, ಡೇಟ್ ಅವತ್ತ ಕೊಟ್ರ. ಇವ್ರು ಡೆಲಿವರಿ ಮಾಡ್ಕೋಬೇಕು ಮಾಡಬಾರ್ದು, ನಾರ್ಮಲ್ ಡೆಲಿವರಿ
ಅಲ್ಲ, ನಾರ್ಮಲ್ ಡೆಲಿವರಿ ಇಲ್ಲೇನು ಮಾಡ್ಕೋಬೇಕು. ಹಂಗೇನಾರ ಪ್ರಾಬ್ಲಮ್ ಇದ್ರೆ ಜಿಲ್ಲಾ ಆಸ್ಪತ್ರೆ ಕಳಿಸ್ಬೇಕು.
ಮಾಡ್ಕೋಬೇಕಿಲ್ರಿ. ಹಾಂ, ಅವ್ರು ಏನು ಮಾಡಿ ಗೊತ್ತಾ ಗೊತ್ತ ಇಲ್ಲಿ ಆಗೋದಿಲ್ರಿ, ಬಾಲ್ಕುಡಿ ಹೋಗ್ರಿ, ಡಾಕ್ಟ್ರ್ ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ಮತ್ತೆ ಇನ್ನೊಬ್ಬ ಡಾಕ್ಟರ್ ಸಾಹೇಬ್ರು ಇಲ್ಲೇ ಅದಾರ ಅವರು, ಬಾಲ್ಕುಡಿ ಕಳಿಸಿರಿ ಅವತ್ತು ಅಲ್ಲಿ ಅದನ್ನು ಆಂಬುಲೆನ್ಸ್ ಕರೆಸಿ ಇಲ್ಲಿ ಮಾಡ್ಕೋಬೇಕು, ಅಲ್ಲಿ ಕಳಿಸ್ಬೇಕು ಅವ್ರನ್ನ.
ಹ್ಮ್ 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 ಅಲ್ಲಲ್ಲ, ವೈದ್ಯಾಧಿಕಾರಿಗಳು ಇಲ್ಲೇ ಇದ್ರೆ ಇಲ್ಲೇ ಮಾಡಬೇಕು. ಹಂಗೇನಾದ್ರು ಮೇಜರ್ ಪ್ರಾಬ್ಲಮ್ ಇದ್ರೆ ಅಲ್ಲಿ ಹೋಗ್ಬೇಕು.
ಅದಾರ ಆತ ಮೇನ್
ಆದ್ರೆ ಡಾಕ್ಟರ್ನೇ ಇಲ್ಲ ಅಂದ್ರೆ ಮುಗೀತು ಮತ್ತೆ.
ಅಲ್ರಿ, ಮೇನ್ ಡಾಕ್ಟರ್ ಕರ್ಸ್ಬೇಕಿಲ್ಲ ಅವರು.
ಹಾ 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 ಹ್ಮ್
1 ಅವರ್ ಡೆಲಿವರಿ ಆಗ್ತದೆ ಅದು. ನಾರ್ಮಲ್ ಐತಿ, ನಾರ್ಮಲ್ ಡೆಲಿವರಿ ಆಕತಿ, ಸರಿಯಾದ ದಾರಿ ಅಂತ ಹೇಳ್ತಾರೆ ಅವರು. ಮತ್ತು ಅವ್ರ ಪೇಷಂಟ್ ಮತ್ತೆ ಅಲ್ಲಿ ಬಾಲ್ಗುಡಿ ಕಳಿಸ್ತಾರಪ್ಪ, ಹೆಂಗೆ ಇವರು?
ಹ್ಮ್ ಹ್ಮ್ ಹ್ಮ್.
ಓಕೆ.
ಹಾಂ, ಮತ್ತು ಅಂಥ ಪ್ರಯತ್ನ ಇವ್ರು ಮಾಡೋಲ್ಲಪ್ಪ ಅಂದ್ರೆ ಅವ್ನು ಯಾಕೆ ಮಾಡ್ಬೇಕಾದ್ರೆ ನೀವು ದವಾಖಾನೆಗೆ ಇರ್ಬೇಕು? ಇವ್ರು ಇಲ್ಲಿ ಡ್ಯೂಟಿ ಮಾಡಕ್ಕೆ ಹೋಗ್ಬಾರ್ದು.
ಹೌದು.
ಇವ್ರಿಗಿಂತ ಮುಂಚೆ ಅವ್ರು ಮೇಡಮ್ ಅವ್ರು ಇದ್ರು ಸರ್, ಬಾಗಿಲಿಗೆ ಫೋನ್ ಮಾಡ್ರಿ.
ಅವ್ರು ಮಾತಾಡ್ಸ್ಬೇಡಿ, ನೀವು ಮಾತಾಡಿ.
ಹಾಂ ಹಾಂ ಅವ್ರು ಆ ಮೇಡಮ್ ಅವ್ರು ಇದ್ದ ಹೊತ್ನಾಗ ಒಂದು ಡೆಲಿವರಿನೂ ಬಾಲ್ಗುಡಿ ಯಾರು ಕಳ್ಸಿಲ್ಲ ಅವರು, ಒಬ್ಬರು ಕಳ್ಸಿಲ್ಲ ಅವರು. ಇಲ್ಲೇ ಡೆಲಿವರಿ ಮಾಡ್ಕೊಂಡು ನಾರ್ಮಲ್ ಡೆಲಿವರಿ ಅಂತ ಅವ್ರು ಸಿದ್ರಿ ಆಗುವಂತಿದ್ರೆ ಮಾತ್ರ ಬಾಲ್ಗುಡಿ ಹೋಯ್ರಿ ನೀವು.
ಓಕೆ.
ಇವ್ರು ಜಿಲ್ಲಾ ಹಾಸ್ಪಿಟ್ಲಿಗೆ ಅವತ್ತು ಕಳ್ಸಿಕೊಟ್ರೆ ಹಸಿರ ಕಾಸ ನಮ್ಮ ಅಕ್ಕನ ಮಗಳ ಅಂತ ಆಗುವಂತ ಅಂದ್ರೆ ನಾರ್ಮಲ್ ಡೆಲಿವರಿ ಆಗುವಂತ ಬಾಲ್ಗುಡಿ ಕಳ್ಸಪ್ಪ ಅಂದ್ರೆ ಡ್ಯೂಟಿ ಮಾಡ್ತಾರೆ, ಮತ್ತೆ ಏನು ಮಾಡ್ತಾರೆ ಇವರು?
ಈಗ ಜನರು ಹೇಳ್ತಿರೋದು ಏನಂತಂದ್ರೆ, ವೈದ್ಯಾಧಿಕಾರಿಗಳು ಈ ಆಸ್ಪತ್ರೆಯಲ್ಲಿ ಇರೋದಿಲ್ಲ, ಇದ್ರೂ ಸಹ ಯಾವುದೇ ಮೇಜರ್ ಟ್ರೀಟ್ಮೆಂಟ್ಗಳನ್ನು ಇವರು ಕೊಡೋದಿಲ್ಲ, ಪ್ರತಿಯೊಂದು ಕೆಲಸಕ್ಕೂ ಜಿಲ್ಲಾ ಆಸ್ಪತ್ರೆಗೇನೆ ಕಳಿಸ್ತಾರೆ ಅಂತ ಹೇಳಿ ಅನೇಕ ಸಾರ್ವಜನಿಕರು ಆರೋಪ ಮಾಡ್ತಿರುವಂಥದ್ದು. ಮತ್ತು ಇಲ್ಲಿ ಸಿಬ್ಬಂದಿ ಏನಿದ್ದಾರೆ, ಕೆಲವು ಸಿಬ್ಬಂದಿಗಳು ತಮ್ಮ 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 ಸಮಯಕ್ಕೆ ಬರ್ತಾರೆ, ಆದರೆ ಇನ್ನೂ ಕೆಲವು ಸಿಬ್ಬಂದಿಗಳು ಸಮಯಕ್ಕೆ ಸರಿಯಾಗಿ ಬರುವುದಿಲ್ಲ.
ಸರ್, ನಮ್ಮ ಊರಾಗ ಬ್ಯಾಡ್ರಿ ಇದು.
ಇದರಿಂದಾಗಿ ನಿಷ್ಠಾವಂತ ಒಂದಿಷ್ಟು ಸಿಬ್ಬಂದಿಗಳಿಗೂ ಸಹ ಇದು ಒಂದು ಅಪಾಯವನ್ನು ತರುವಂಥದ್ದು. ಇನ್ನು ಸದ್ಯದಲ್ಲೇ ಆ ತಾಲೂಕಾ ಆಫೀಸರ್ಸ್ಗಳು ಬರ್ತಾ ಇದ್ದಾರೆ, ಬನ್ನಿಂದ ಅವ್ರು ಏನು ಹೇಳ್ತಾರೆ ಸ್ವಲ್ಪ ಕೇಳ್ಕೊಳ್ಳೋಣ ಅವ್ರನ್ನ. ಆಸ್ಪತ್ರೆ ಎಷ್ಟು ಸ್ವಚ್ಛ ಇದೆ ಅಂತ ಹೇಳಿ ನಾವು ಒಳಗಡೆ ಹೋಗಿ ನೋಡೋಣ. ಇಲ್ಲಿ ನೋಡ್ಬೋದು ನೀವು, ಇಲ್ಲೆಲ್ಲ ಈ ಬೆಡ್ ನೋಡ್ಬೋದು ನೀವು ಯಾವ ಥರ ಇಟ್ಟಿದ್ದಾರೆ ಇವರು ಅಂತ ಹೇಳಿ. ನಂತರ ಇಲ್ಲಿ ಬಕೆಟ್ ಇದೆ, ಈ ಬಕೆಟಲ್ಲಿ ಈ ಸಿರಂಜ್ಗಳನ್ನು ಒಗೆದಿದ್ದಾರೆ. ಸಿರಂಜ್ಗಳನ್ನು ತೋರ್ಸಪ್ಪ ಇಲ್ಲಿ. ಈ ಸಿರಂಜ್ಗಳನ್ನು ಏನು ಒಗೆದಿದ್ದಾರೆ, ಸುಮಾರು ದಿನಗಳಿಂದ ಈ ಸಿರಂಜ್ಗಳನ್ನ ಹಾಗೆ ಇಟ್ಟಿರುವಂಥದ್ದು, ಒಂದಿಷ್ಟು ಹೊರಗಡೆ ಹಾಕಿಲ್ಲ. ಅಂದರೆ ಯಾವ ಥರ ನೈರ್ಮಲ್ಯವನ್ನು ಹೇಳುವಂಥವ್ರು ಯಾವ ಥರ ನೈರ್ಮಲ್ಯವನ್ನು ಕಾಪಾಡ್ಕೊಂಡಿದ್ದಾರೆ. ಇನ್ನು ಈ ಆಸ್ಪತ್ರೆಯ ವಾತಾವರಣ ನೋಡ್ತಾ ಇದ್ದರೆ ಸುಮಾರು ಗಲೀಜಾಗಿರುವಂಥದ್ದು. ಹಾಗೆ ಇಲ್ಲಿ ಎಲ್ಲಿ ಬೇಕಲ್ಲಿ ಇಲ್ಲಿ ಗುಟ್ಕಾ ಚೀಟುಗಳು, ಸರಾಯಿ ಚೀಟುಗಳು, ಸರಾಯಿ ಬಾಟಲ್ಗಳು ಇವೆಲ್ಲ ಸುತ್ತಮುತ್ತ ಕಾಣ್ತಾ ಇರುವಂಥದ್ದು. ಒಂದಿಷ್ಟು ಶಿಸ್ತು ಇಲ್ಲಿ ಪಾಲನೆ ಆಗ್ತಾ ಇಲ್ಲ. ನೀವು ನೋಡ್ಬೋದು ಯಾವ ಥರ ಅವ್ಯವಸ್ಥೆಯನ್ನು ಇಟ್ಕೊಂಡಿದ್ದಾರೆ. ದಯವಿಟ್ಟು ವೈದ್ಯಾಧಿಕಾರಿಗಳು ಈ ಕಡೆ ಗಮನ ಹರಿಸಬೇಕು. ಈ ನಿಟ್ಟಿನಲ್ಲಿ ತಾವು ಕೆಲಸವನ್ನು ಮಾಡಬೇಕು. ಸರಿಯಾಗಿ ಕೆಲಸ ಮಾಡಿದ್ರೆ ಮಾತ್ರ ಇಲ್ಲಿ ಶಿರೂರಿನಲ್ಲಿ ಅವಕಾಶ, ಇಲ್ಲದಂದ್ರೆ ಈ ಶಿರೂರಿನ ಜನ ಒಂದಿಷ್ಟು ರೊಚ್ಚಿಗೆಳುವ ಮುಂಚೆ ತಾವು ಸರಿಯಾಗಿ ತಮ್ಮ ತಪ್ಪುಗಳನ್ನು ತಿದ್ಕೊಳ್ಬೇಕಾಗಿದೆ.